ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೀನರಾಶಿಯ ಮೇ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇ ತಿಂಗಳು ಮೀನರಾಶಿಗೆ ಅನೇಕ ವಿಧವಾದ ಉತ್ತಮ ಫಲಗಳ ಒಂದು ಸೂಚನೆ ಇರುತ್ತೆ. ಅಲ್ಲಿ ವಿಶೇಷವಾಗಿ ಶುಕ್ರನ ಅನುಗ್ರಹ ನಿಮಗೆ ಮಾಸ ಪೂರ್ತಿ ಇರುವಂಥದ್ದು, ಬುಧನ ಅನುಗ್ರಹ ಮಧ್ಯದಲ್ಲಿ ಬರುವಂಥದ್ದು, ಜೊತೆಗೆ ತಿಂಗಳ ಹದಿನಾಲ್ಕರಿಂದ ನಿಮಗೆ ವಿಶೇಷವಾಗಿ ಸೂರ್ಯನ ಬೆಂಬಲ ಬರುವಂಥದ್ದು. ಹಾಗಾಗಿ ಒಂದು ಪ್ರಮುಖವಾದ ಮತ್ತು ಪ್ರಬಲವಾದ ಮೂರು ಗ್ರಹಗಳಿಂದ ಒಂದು ನಿಮಗೆ ಒಂದು ಆಶಾದಾಯಕವಾದ ವಾತಾವರಣ ಮೂಡಲಿದೆ. ಹಾಗಾಗಿ ನಿಮಗೆ ಈ ತಿಂಗಳ ವಾಕ್ಯದಲ್ಲಿ ಬುಧಾದಿತ್ಯರಿಂದ ನಿಮಗೆ ಅಭಯ, ಬುಧಾದಿತ್ಯ ಮತ್ತು ಶುಕ್ರರಿಂದ ಅಭಯ ಪ್ರದಾನ ಇದೆ. ಆದರೆ ಅದರ ಜೊತೆಗೆ ಮುನ್ನೆಚ್ಚರಿಕೆ ಒಂದು ಲೈನು ಇದೆ. ಶನಿ ರಾಹು ಕೇತುಗಳಿಂದ ನಿಮಗೆ ಭಯ ಅಥವಾ ಅಪಾಯ ಅಂತ ಒಂದು ವಾಕ್ಯನ ಬಂದಿದೆ. ಬುಧಾದಿತ್ಯ ಶುಕ್ರರಿಂದ ಅಭಯ, ಶನಿ ರಾಹು ಕೇತುಗಳಿಂದ ಅಪಾಯ ಅನ್ನೋದು. ಹಾಗಾಗಿ ಇಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಉತ್ತಮವಾದ ಫಲಗಳು ಬಂದರೂ ಸಾಕಷ್ಟು ನೀವು ಮುನ್ನೆಚ್ಚರಿಕೆಯಿಂದ ಇರಬೇಕಾಗತ್ತೆ. ಜೊತೆಗೆ ಸಾಕಷ್ಟು ನೀವು ಈ ಶನಿಯ ಒಂದು ಸಾಡೆ ಸಾತಿಯ ಪರೀಕ್ಷೆಯ ನಡೆಯುವಂತಹ ವಿಶೇಷವಾದ ಬೇರೆ ಬೇರೆ ರೀತಿಯ ಅನುಭವಗಳನ್ನು, ಬೇರೆ ಬೇರೆ ರೀತಿಯ ಅಡೆತಡೆಗಳನ್ನು, ವಿಳಂಬಗಳನ್ನು, ಇದನ್ನೆಲ್ಲ ಸವಾಲುಗಳನ್ನು ಸ್ವೀಕರಿಸಲಿಕ್ಕೆ ಸಹ ಮನಸ್ಸನ್ನು ಸ್ವಲ್ಪ ಒಂದು ಶುದ್ಧಿಗೊಳಿಸಬೇಕು, ಆತ್ಮಬಲವನ್ನು ವೃದ್ಧಿಗೊಳಿಸಬೇಕಾಗತ್ತೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ಮಿಶ್ರ ಫಲದ ಸೂಚನೆ ಕಂಡು ಬಂದಿದೆ. ಅಂದರೆ ತುಂಬ ಕೆಟ್ಟದ್ದು ಇಲ್ಲ, ತುಂಬ ಒಳ್ಳೆಯದಿಲ್ಲ. ಜೊತೆಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ಕೆಟ್ಟ ವಿಚಾರಗಳು ಆದರೂ ಅಲ್ಲಿ ಕೆಲವೊಂದು ನಿಮಗೆ ಈ ಶುಕ್ರನಿಂದ, ರವಿಯಿಂದ, ಬುಧನಿಂದ ಕೆಲವು ರಿಲೀಫ್ಗಳು ಅಥವಾ ಪರಿಹಾರಗಳು ಸಿಗುವಂಥ ಒಂದು ಸೂಚನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿನ ಒಂದು ತಾಳ್ಮೆ ಇದ್ದರೆ ಈ ತಿಂಗಳಲ್ಲಿ ನಿಮಗೆ ಕೆಲವೊಂದು ಸವಾಲುಗಳನ್ನು ಮೆಟ್ಟಿ ನಿಲ್ಬೋದು, ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಬೋದಾಗಿದೆ. ಆರ್ಥಿಕವಾಗಿ ಶುಕ್ರನ ವಿಚಾರ ಬಹಳ ಉತ್ತಮ ಇರೋದ್ರಿಂದ ಶುಕ್ರ ನಿಮಗೆ ವಿಶೇಷವಾಗಿ ಅಲ್ಲಿ ಲಾಭದಾಯಕನು, ಜೊತೆಗೆ ಯಾವುದೇ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟ ಅವಶ್ಯಕತೆಗಳನ್ನು ಪೂರೈಸುವಂಥ ಒಂದು ಶುಕ್ರನಿಂದ ಅನುಗ್ರಹ ಆಗುತ್ತೆ. ಮಧ್ಯ ಮಧ್ಯದಲ್ಲಿ ಬುಧನು ಸಹ ನಿಮಗೆ ಹಣದ ವಿಚಾರವಾಗಿ ಸ್ವಲ್ಪ ಪೂರಕವಾಗಿ ಬರ್ತಾ ಇದ್ದಾನೆ. ಇನ್ನು ಹದಿನಾಲ್ಕರಿಂದ ನಿಮಗೆ ವಿಶೇಷವಾಗಿ ಬರುವಂಥ ಸೂರ್ಯನ ಅನುಗ್ರಹ, ಗ್ರಹದ ಅಧಿಪ ಅಥವಾ ಗ್ರಹಗಳಿಗೆ ರಾಜರೆನಿಸಿದಂತಹ ಸೂರ್ಯ ಭಗವಂತರ ಅನುಗ್ರಹ ನಿಮಗೆ ಈ ಮೇ ಹದಿನಾಲ್ಕರಿಂದ ಬರಲುತ್ತದೆ. ಅವರು ವೃಷಭ ರಾಶಿಗೆ ಪ್ರವೇಶಿಸುವ ಒಂದು ಹಂತದಿಂದ ಈ ಮೀನರಾಶಿಯವರಿಗೆ ಅಲ್ಲಿ ವಿಶೇಷವಾಗಿ ಬರುವಂಥ ತೃತೀಯ ಸ್ಥಾನದಿಂದ ಸೂರ್ಯನ ಒಂದು ಅನುಗ್ರಹದಿಂದ ಲಾಭ, ಯಶಸ್ಸು, ಕೀರ್ತಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಇದ್ದರೆ ಅದನ್ನು ಬೇಗನೆ ಮಾಡಿಕೊಳ್ಳುವಂಥ ಅವಕಾಶ ಹದಿನಾಲ್ಕರಿಂದ ಬರಲಿದೆ. ಹಾಗಾಗಿ ಇವೆಲ್ಲವನ್ನು ಗಮನಿಸಿಕೊಳ್ಳಿ ಈ ಮೀನರಾಶಿಯವರು. ಮುಂದೆನೂ ನಿಮಗೆ ಇಂತಹ ಒಂದು ಅವಕಾಶಗಳು ಮತ್ತೆ ಮತ್ತೆ ಸಿಗುವಂಥದ್ದೆಲ್ಲ ಕೆಲವೊಮ್ಮೆ ಇರೋದಿಲ್ಲ. ಕೆಲವೊಂದು ಹಂತದಲ್ಲಿ ನಿಮಗೆ ಕೇವಲ ಚಂದ್ರನನ್ನೇ ನಂಬಿಕೊಂಡು, ಕೆಲವೊಂದು ಹಂತದಲ್ಲಿ ಚಂದ್ರ ಮತ್ತು ಶುಕ್ರನೇ ನಂಬಿಕೊಂಡು ಇರಬೇಕಾಗತ್ತೆ. ಯಾಕಂದರೆ ಇವೆಲ್ಲ ಗ್ರಹಗಳ ಪರಿವರ್ತನೆಗಳು ಕೆಲವೊಂದು ಹಂತದಲ್ಲಿ ಮಾತ್ರ ನಿಮಗೆ ಈಗ ಫೇವರೇಬಲ್ ಅಥವಾ ನಿಮ್ಮ ಪರವಾಗಿ ಬರುವಂಥದ್ದು. ಹಾಗಾಗಿ ಈ ಮೇ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯ ಅಂಶಗಳಿವೆ, ಕೆಲವೊಂದು ಒಳ್ಳೆಯದಾಗುವಂಥ ವಿಚಾರಗಳಿವೆ. ಜೊತೆಗೆ ತಾತ್ಕಾಲಿಕವಾದ ರಿಲೀಫ್ ಅಂದರೆ ತಾತ್ಕಾಲಿಕವಾದ ಪರಿಹಾರಗಳು ನಿಮಗೆ ಈ ಒಂದು ಗ್ರಹಗಳಿಂದ ಬರಲಿವೆ. ಹಾಗಾಗಿ ರವಿಯನ್ನಾಗಿ ನಿಮಗೆ ವಿಶೇಷವಾಗಿ ಯಾವುದಾದ್ರೂ ಪ್ರಮುಖವಾದ ಕೆಲಸ ಕಾರ್ಯ, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಅಥವಾ ದಾಖಲೆ ಪತ್ರಗಳ ಸಂಗ್ರಹ ಅಥವಾ ಯಾವುದೇ ವಿವಾದಗಳನ್ನು ಪರಿಹಾರ ಮಾಡಲಿಕ್ಕೆ ಅದನ್ನು ಓಡಾಡುವಂಥದ್ದು, ಯಾವುದೇ ರಾಜಕೀಯ ಮೂಲ ಸರ್ಕಾರಿ ಮೂಲದ ಅಧಿಕಾರಿಗಳನ್ನು ಭೇಟಿಯಾಗುವಂಥದ್ದು ಎಲ್ಲ ಮಾಡಲಿಕ್ಕೆ ಈ ಹದಿನಾಲ್ಕರಿಂದ ನಿಮಗೆ ವಿಶೇಷವಾದ ಅವಕಾಶ ಇದೆ. ಸೂರ್ಯನ ಬೆಂಬಲ. ಹಾಗೆಯೇ ಆಗಲೇ ಹೇಳಿದಂತೆ ನಿಮಗೆ ಬುಧ ಮತ್ತು ಶುಕ್ರರು ಸಹ ನಿಮಗೆ ಮಧ್ಯ ಮಧ್ಯದಲ್ಲಿ ಉತ್ತಮ ಫಲವನ್ನು ಕೊಡಲಿದ್ದಾರೆ. ಶುಕ್ರನು ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟ ಏನೋ ವಿವಾದಗಳು ಬಾರದಂತೆ, ಅದು ನಿಮಗೆ ಬರಬೇಕಾದ ಹಣದ ಮೊತ್ತಗಳೆಲ್ಲ ಸಮಯದಲ್ಲಿ ಬರುವಂತೆ, ಅದು ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳಿದ್ರೆ ಅದು ಪರಿಹಾರವಾಗಿ ನಿಮಗೆ ಸಿಗಬೇಕಾದ ಹಣ ಕೈಗೆ ಬರುವಂಥದ್ದು ಇವೆಲ್ಲ ಆಗುತ್ತೆ. ಅದೇ ರೀತಿ ಬುಧನು ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಅಥವಾ ಇನ್ನಿತರ ಯಾವುದೇ ಬೇರೆ ರೀತಿಯ ಕಲಾವಿದರು, ಸಾಂಸ್ಕೃತಿಕ ಚಟುವಟಿಕೆಗಳು ಅಥವಾ ಟಿ ವಿ, ಸಿನಿಮಾ ಮಾಧ್ಯಮ ಅಥವಾ ಪ್ರಿಂಟ್ ಮೀಡಿಯಾ, ನ್ಯೂಸ್ ಮೀಡಿಯಾ ಇಂಥದ್ರಲ್ಲಿ ಕೆಲಸ ಮಾಡೋರಿಗೆ ಅಥವಾ ಅಲ್ಲಿ ಕೆಲಸವನ್ನು ಹುಡುಕುವವರಿಗೆ ಅಂತಹ ಒಂದು ಅವಕಾಶಗಳು, ಜಾಬ್ ಹುಡುಕುವವರಿಗೆ, ಯಾರ್ಯಾರು ಜಾಬ್ ಹಂಟಿಂಗ್ ಎಲ್ಲ ಇದ್ದಾರೆ ಅವರಿಗೆ ಈ ಒಂದು ಮೇ ತಿಂಗಳಲ್ಲಿ ಆಶಾದಾಯಕವಾದ ವಾತಾವರಣ ಇರುತ್ತೆ. ಅಲ್ಲಿ ಶುಕ್ರನಿಂದ, ಬುಧನಿಂದ, ಸೂರ್ಯನಿಂದ ನಿಮಗೆ ಅನುಗ್ರಹ ಸಿಗಲಿದೆ. ಹಾಗಾಗಿ ಯಾರು ಮೀನರಾಶಿಯವರು ಈ ತಿಂಗಳಲ್ಲಿ ನೀವು ನಿರ್ಭೀತಿಯಿಂದ, ಆಶಾವಾದದಿಂದ, ಆಪ್ಟಿಮಿಸ್ಟಿಕ್ ಆಗಿ ನೀವು ಇದನ್ನು ಟ್ರೈ ಮಾಡಿದರೆ ನಿಮಗೆ ಅವಕಾಶಗಳು ಈಗ ಕೈ ಸೇರಲಿವೆ. ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಒಂದು ಗ್ರಹ ಬಲ ಇದೆ ಅಂತ ಯಾರೂ ಕೈ ಕಟ್ಟಿ ಕೂರುವಂಗಿಲ್ಲ. ಅವರ ಒಂದು ನಿಯಂತ್ರ ನಿರಂತರ ಕಾರ್ಯಶೀಲತೆಯ ಪ್ರಯತ್ನ ಅನ್ನೋದು ಬೇಕು. ಅದನ್ನೇ ಗೀತೆಯಲ್ಲಿ ಪರಮಾತ್ಮ ಹೇಳಿದ್ದಾನೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲ ಕದಾಚನ. ಜೊತೆಗೆ ಅಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಸಾರಥಿಯಾಗಿ ಬಂದಿದ್ದರು ಅರ್ಜುನನು ತನ್ನ ಕೆಲಸವನ್ನು ತಾನು ಮಾಡಲೇಬೇಕು. ಆತನ ಒಂದು ಯುದ್ಧ ಹೂಡುವಂಥದ್ದು ಅಥವಾ ಒಬ್ಬ ಕ್ಷತ್ರಿಯಕ್ಕೆ ಸಂಬಂಧಪಟ್ಟ ಆತನ ಏನು ಕರ್ತವ್ಯ ಇದೆ, ದುಷ್ಟರ ಶಿಕ್ಷಣೆ, ಶಿಷ್ಟರ ರಕ್ಷಣೆ ಮಾಡುವಂಥದ್ದು. ಅಲ್ಲಿ ಸಾಕ್ಷಾತ್ ದೇವನೇ ಸಾರಥಿಯಾಗಿ ಬಂದರೂ ನಾವು ನಮ್ಮ ಪಾಲಿನ ಕರ್ತವ್ಯ ನಾವೇ ಮಾಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ಗ್ರಹ ಬಲ ಇದೆ ಇಲ್ಲ ಅನ್ನೋದಕ್ಕಿಂತ ನೀವು ಕರ್ತವ್ಯನಿಷ್ಠರಾಗಿ, ಆತ್ಮನಿಷ್ಠರಾಗಿ ಖಂಡಿತ ಈ ತಿಂಗಳಲ್ಲಿ ಬರತಕ್ಕಂಥ ಉತ್ತಮ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬರತಕ್ಕಂತಹ ಈ ಗ್ರಹಗಳ ಬೆಂಬಲ ಅಪರೂಪಕ್ಕೆ ಸಿಗುವಂಥದ್ದು, ಮತ್ತೆ ಮತ್ತೆ ಸಿಗುವಂತಹ ಬೆಂಬಲಗಳೆಲ್ಲ ಅಪರೂಪಕ್ಕೆ ಸಿಗುವಂಥ ಈ ಗ್ರಹಗಳ ಬೆಂಬಲ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗೆ ರವಿ, ಬುಧ, ಶುಕ್ರರು ನಿಮಗೆ ಪೂರಕವಾಗಿದ್ದಾರೆ. ಇನ್ನು ವಿರುದ್ಧನೂ ಇರ್ತಾರೆ. ಆಗಲೇ ಹೇಳಿದಂಗೆ ನಿಮಗೆ ಶನಿ, ರಾಹು, ಕೇತುಗಳು ನಿರಂತರವಾಗಿ ವಿರುದ್ಧವಾಗಿರ್ತಾರೆ. ಗುರುಬಲ ನಿಮಗೆ ಇರುವುದಿಲ್ಲ, ಮಂಗಳ ನಿಮಗೆ ವಿರುದ್ಧವಾಗಿ ಇರ್ತಾನೆ. ಹಾಗಾಗಿ ಈ ವಿರುದ್ಧವಾಗಿರುವಂಥ ಗ್ರಹಗಳ ಪಟ್ಟಿ ದೊಡ್ಡದೇ ಇದೆ. ಅಂದರೆ ಐದು ಗ್ರಹಗಳು ನಿಮಗೆ ವಿರುದ್ಧವಾಗಿರುತ್ತೆ ನಿರಂತರವಾಗಿ, ಕಂಟಿನ್ಯೂಸ್ ಆಗಿ ಐದು ಗ್ರಹಗಳಿಂದ ವಿರುದ್ಧ ನೀವು ಈಗ ಎದುರಿಸಲೇಬೇಕಾಗತ್ತೆ. ಅಂದರೆ ಮಂಗಳನಾಗಲಿ, ಗುರು ಆಗಲಿ, ಅಲ್ಲಿ ಶನಿ, ರಾಹು, ಕೇತುಗಳು ನಿಮಗೆ ಈಗ ಸದ್ಯಕ್ಕೆ ಯಾವುದೇ ರೀತಿಯ ಬೆನಿಫಿಟ್ ಆಗಲಿ ಉತ್ತಮವನ್ನು ಮಾಡೋದಿಲ್ಲ. ಅದರ ಹೊರತಾಗಿ ನಿಮಗೆ ವಿರುದ್ಧ ಪರಿಣಾಮಗಳು ಆಗ್ಬೋದು. ಅದು ಯಾವ ರೂಪದಲ್ಲಿ ಬರ್ಬೋದು? ಶತ್ರು ಪೀಡೆ ಬರ್ಬೋದು, ಕಲಹದ ರೂಪದಲ್ಲಿ ಬರ್ಬೋದು, ಅದು ಆರೋಗ್ಯದಲ್ಲಿ ಏರುಪೇರಿನ ಸಮಸ್ಯೆಗಳು ಬರ್ಬೋದು, ಹವಾಮಾನ ವೈಪರೀತ್ಯ ಅಥವಾ ಆಹಾರ ನೀರಿನಿಂದ ಆರೋಗ್ಯದಲ್ಲಿ ಏರುಪೇರು, ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆಗೆ ಸ್ವಲ್ಪ ಇನ್ನಷ್ಟು ಬೆಂಕಿಗೆ ತುಪ್ಪ ಸುರಿದಂತಹ ಘಟನೆ, ರಾಹು ಕೇತುಗಳ ಪರಿವರ್ತನೆ ಮೇ ತಿಂಗಳಲ್ಲಾಗುತ್ತೆ.
ಆ ಪರಿವರ್ತನೆ ಸಹ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಈ ರೀತಿ ಗುರು ರಾಹು ಕೇತುಗಳ ಪರಿವರ್ತನೆಯ ಪ್ರತ್ಯೇಕವಾದ ವಿಡಿಯೋವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅಲ್ಲಿ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವ ರೀತಿ ಈ ಗುರುವಿನ ಅಥವಾ ರಾಹುವಿನ ಅಥವಾ ಕೇತುವಿನ ಪರಿಣಾಮ ಬರುತ್ತೆ ಅನ್ನೋದನ್ನು ಅಲ್ಲಿ ಸಹ ಗಮನಿಸಿಕೊಳ್ಳಿ. ಅಲ್ಲಿ ಬರುವಂಥ ಕೆಲವು ಮುನ್ನೆಚ್ಚರಿಕೆ ಆಗಲಿ ಅಥವಾ ಸರಳವಾದ ಪರ್ಯಾಯ ಮಾರ್ಗವನ್ನು ಅನುಸರಿಸುವಂಥದ್ದು ಒಳ್ಳೆಯದು. ಹಾಗಾಗಿ ಮೇ ತಿಂಗಳಲ್ಲಿ ಹಲವಾರು ಸಂಕಷ್ಟಗಳು ಅಥವಾ ಸಣ್ಣ ಪುಟ್ಟ ಏರುಪೇರುಗಳು ಇದ್ದೇ ಇರ್ತವೆ. ಆದರೆ ಸ್ವಲ್ಪ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಹ ಒಂದು ರವಿ, ಶುಕ್ರ ಮತ್ತು ಬುಧರಿಂದ ನಿಮಗೆ ರಕ್ಷಣೆಯೂ ಇದೆ. ಹಾಗಾಗಿ ನಾವು ಬರೇ ನೆಗೆಟಿವ್ ಅಥವಾ ಋಣಾತ್ಮಕವನ್ನೇ ಚಿಂತನೆ ಮಾಡೋದ್ರಲ್ಲಿ ನಮಗೆ ಏನು ಧನ ಇದೆ ಅಥವಾ ನಮ್ಮಲ್ಲಿ ಏನು ಒಂದು ಪ್ಲಸ್ ಪಾಯಿಂಟ್ ಇದೆ ಅದನ್ನು ಸಹ ನಾವು ಸ್ಟ್ರಾಂಗ್ ಮಾಡಿಕೊಂಡು ಅದರಿಂದ ನಾವು ಗೆಲ್ಲುವಂತಹ ಸಾಧ್ಯತೆ ಖಂಡಿತ ಇರುತ್ತೆ. ಹಾಗಾಗಿ ಮೀನರಾಶಿಯವರು ನಿರಾಶೆಯಾಗದೆ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲವೂ ಈ ದೀರ್ಘಚಾರಿ ಗ್ರಹಗಳ ವಿಚಾರ ಆಯಿತು. ಇನ್ನು ಕ್ಷಿಪ್ರಚಾರಿ, ಕ್ಷಿಪ್ರಚಾರಿ ಅಂದರೆ ಎರಡೆರಡು ದಿನ ಅಥವಾ ಎರಡು ದಿನ, ಎರಡೂವರೆ ದಿನ, ಮೂರು ದಿನಗಳಿಗೊಮ್ಮೆ ರಾಶಿ ಪರಿವರ್ತನೆ ಮಾಡುವಂಥದ್ದು ಚಂದ್ರನು. ಚಂದ್ರನ ಒಂದು ಚಲನೆಗೆ ಅನುಗುಣ ಯಾವ ದಿನಗಳಲ್ಲಿ ನಿಮಗೆ ಮೇ ತಿಂಗಳ ಡೇಟ್ಗಳಿಗೆ ಅನುಗುಣವಾಗಿ ಅಲ್ಲಿ ಚಂದ್ರನ ಬೆಂಬಲ ಇದೆ, ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಕೊರತೆ ಇದೆ ಅದನ್ನು ಗಮನಿಸಿಕೊಂಡು ಚಂದ್ರನ ಬೆಂಬಲ ಉತ್ತಮ ಇರುವಂಥ ದಿನಗಳ ಸದುಪಯೋಗ ಪಡಿಸಿಕೊಳ್ಳಿ. ಈ ಮೇ ಒಂದು ಎರಡು ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಒಂದು ಎರಡರಲ್ಲಿ ಸ್ವಲ್ಪ ನಿಮಗೆ ಅಲ್ಲಿ ಚತುರ್ಥದಲ್ಲಿರುವಂತಹ ಚಂದ್ರನಿಂದಾಗಿ ಅಲ್ಲಿ ಮಾತಿನ ಚಕಮಕಿ, ಕಲಹಗಳು ಬರುವಂಥದ್ದು, ಮನಸ್ಸಿಗೆ ಚಿಂತೆ ಆಗುವಂಥದ್ದು, ಇದಕ್ಕೆ ಸರ್ಕಾರದ ಯಾವುದೇ ರೀತಿಯ ಯೋಜನೆಗಳು, ಸರ್ಕಾರದ ವಿಚಾರದಲ್ಲಿ ನಿಮಗೆ ಏನಾದರೂ ಹಿನ್ನಡೆ ಆಗ್ಬೋದು, ಪೆನಾಲ್ಟಿ ದಂಡನೆಗಳು ಬರ್ಬೋದು, ಅಥವಾ ಯಾವುದೇ ರೀತಿ ರೂಲ್ಸ್ ಬ್ರೇಕ್ ಮಾಡಿದರೆ, ಕಾನೂನು ಉಲ್ಲಂಘಿಸಿದರೆ ಅದರ ಮೇಲೆ ನಿಮ್ಮ ತಕ್ಷಣ ಕ್ರಮಗಳು ಬರುವಂಥದ್ದು ಇವೆಲ್ಲ ಆಗುತ್ತೆ. ಹಾಗಾಗಿ ಮಾತಿನಲ್ಲಿ ಮತ್ತು ನಡವಳಿಕೆಯಲ್ಲಿ ಜೊತೆಗೆ ಯಾವುದೇ ರೀತಿಯ ಒಂದು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ರೀತಿಯ ವಿವಾದಕ್ಕೆ ಸಿಲುಕೊಳ್ಳುವಂಥ ಎಚ್ಚರಿಕೆ ಹೆಜ್ಜೆ ಈ ಒಂದು ಎರಡರಲ್ಲಿ ಬೇಕಾಗುತ್ತೆ. ಆಮೇಲೆ ಮೂರು ನಾಲ್ಕು ಐದು ಸಾಮಾನ್ಯ ದಿನ ಅಂತ ಕಂಡು ಬಂದಿದೆ. ಮೂರು ನಾಲ್ಕು ಐದರಲ್ಲಿ ಸಹ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಇಲ್ಲಿ ಮಾತಿನ ಚಕಮಕಿ ಆಗುತ್ತೆ, ಕಿರಿಯರ ಜೊತೆ ಕಲಹ ಬರುತ್ತೆ, ಕಿರಿಯರಿಂದ ನಿಮಗೆ ಅವಮಾನ ಘಟನೆ ಆಗುತ್ತೆ, ಅಥವಾ ಯಾವುದೇ ಒಂದು ಸಾರ್ವಜನಿಕ ಪ್ರದೇಶದಲ್ಲಿ ಕಿರಿಯ ವ್ಯಕ್ತಿಗಳು ನಿಮಗಿಂತ ಜೂನಿಯರ್ಗಳಿಂದ ನಿಮ್ಮ ಮೇಲೆ ಏನಾದರೂ ಮಾತಿನ ಚಕಮಕಿ, ಹಲ್ಲೆ ಅಥವಾ ಅವಮಾನ ಘಟನೆಗಳು ಆಗುವಂಥದ್ದು, ನಿಮ್ಮ ಒಂದು ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಅಥವಾ ಯಾವುದೇ ಒಂದು ಸಣ್ಣ ಕ್ಷುಲ್ಲಕ ವಿಚಾರಕ್ಕೆ ಅಲ್ಲಿ ಜಗಳಗಳು ಆಗುವಂಥದ್ದು ಇವೆಲ್ಲ ಇರುತ್ತೆ. ಹಾಗಾಗಿ ಈ ಮೂರು ನಾಲ್ಕು ಐದರಲ್ಲಿ ಸಹ ಮಾತು, ನಡವಳಿಕೆ, ವಾಹನ ಚಲಾವಣೆ ಜೊತೆಗೆ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕವಾದ ನಿಮ್ಮ ನಡವಳಿಕೆ ಇವೆಲ್ಲ ಅಂತ ಹೇಳಿದ್ರೆ ಪಬ್ಲಿಕ್ ಬಿಹೇವಿಯರ್ ಅಂತ ಹೇಳ್ತಾರೆ. ಅಂತಹ ಒಂದು ಬಿಹೇವಿಯರ್ಗಳನ್ನ ಸ್ವಲ್ಪ ಸರಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಈ ಸಾಡೆ ಸಾತಿ ಬಂದಾಗ ನಮ್ಮ ಒಂದು ಬಿಹೇವಿಯರ್ ಅಂತ ಹೇಳ್ತೀವಲ್ಲ, ನಮ್ಮ ಒಂದು ನಡವಳಿಕೆ ನಡತೆಗಳಲ್ಲಿ ಸಹ ಭಾಳ ಬದಲಾವಣೆ ಆಗ್ತವೆ. ಅಲ್ಲಿ ಸಿಟ್ಟು, ಆತಂಕ, ಭಯ ಹೆಚ್ಚಾಗುವಂಥದ್ದು, ನಕಾರಾತ್ಮಕ ಚಿಂತನೆಗಳು ಜಾಸ್ತಿ ಬರುವಂಥದ್ದು, ಋಣಾತ್ಮಕ ಚಿಂತನೆ ಜಾಸ್ತಿ ಬರುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಇಲ್ಲಿ ನೀವು ಇದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಆರು ಏಳು ಪರವಾಗಿಲ್ಲ, ಮೇ ಆರು ಏಳರಲ್ಲಿ ಉತ್ತಮವಾದ ನಡವಳಿಕೆ ಇದೆ. ಯಶಸ್ಸು, ಕೀರ್ತಿ, ಜಯ, ಲಾಭ ಸಿಕ್ಕೊಂದು ಚಂದ್ರನ ವಿಶೇಷದ ಬೆಂಬಲದಿಂದ ಯಾವುದೇ ಕೆಲಸ ಕೈ ಹಾಕಿದರೆ ಸಕ್ಸಸ್ ಇದೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇರ್ಬೋದು, ಯಾವುದೇ ರೀತಿ ನಿಮ್ಮ ವೈಯಕ್ತಿಕವಾದ ವಿಚಾರ ಇರ್ಬೋದು, ಬಿಸ್ನೆಸ್ ವ್ಯಾಪಾರಕ್ಕೆ ಸಂಬಂಧಪಟ್ಟ ಕೆಲಸ, ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಸಹ ಅನೇಕ ಉತ್ತಮ ಫಲಗಳು ಆರು ಏಳರಲ್ಲಿ ನಿರೀಕ್ಷೆ ಇದೆ. ಇನ್ನು ಎಂಟು ಒಂಬತ್ತು ಹತ್ತು ಮತ್ತೆ ಮೂರು ದಿನಗಳು ಮತ್ತೊಮ್ಮೆ ಚಂದ್ರ ನಿರಂತರವಾಗಿ ಬಲ ಬರ್ತಾಯಿದೆ. ಎಂಟು ಒಂಬತ್ತು ಹತ್ತರಲ್ಲಿ ಅಂದುಕೊಂಡಿದ್ದ ಕೆಲಸ ಕಾರ್ಯ ಆಗಲಿದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಏನಾದರೂ ವ್ಯಾಪಾರ, ವೃತ್ತಿ ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯ ಮುನ್ನಡೆ, ಜಾಬ್ ಹುಡುಕೋರಿಗೆ ಜಾಬ್ ಈಗ ನಿಮಗೆ ಜಾಬ್ ಆಫರ್ ಲೆಟರ್ಗಳು ಬರ್ಬೋದು. ಅಥವಾ ಯಾವುದೇ ರೀತಿಯ ಒಂದು ಸಕಾರಾತ್ಮಕದ ಪ್ರಯತ್ನಗಳಿಗೆ ಜನರು ನಿಮಗೆ ಸ್ಪಂದನೆ ಮಾಡುವಂಥದ್ದು, ಬಂಧು ಮಿತ್ರರು ಉತ್ತಮ ಬಾಂಧವ್ಯ, ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ. ಈ ರೀತಿ ಆರು ಏಳು ಎಂಟು ಒಂಬತ್ತು ಹತ್ತು ನಿರಂತರವಾಗಿ ಐದು ದಿನಗಳು ಚಂದ್ರನ ಬೆಂಬಲ ನಿಮಗೆ ಬರ್ತಾಯಿದೆ. ಅಲ್ಲಿ ಷಷ್ಠ ಮತ್ತು ಸಪ್ತಮದ ಚಂದ್ರ ನಿಮಗೆ ವಿಶೇಷವಾದ ಆಶೀರ್ವಾದವನ್ನು ಮಾಡ್ತಿರುವಂಥ ಈ ಐದು ದಿನಗಳನ್ನು ಚೆನ್ನಾಗಿ ನೆನಪಿಟ್ಟುಕೊಂಡು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹನ್ನೊಂದು ಹನ್ನೆರಡು ಅಷ್ಟೇನು ಉತ್ತಮವಿಲ್ಲ. ಹನ್ನೊಂದು ಹನ್ನೆರಡು ಕಲಹಗಳ ದಿನ. ಮನೆಯಲ್ಲೂ ಕಲಹ ಬರ್ಬೋದು, ವೃತ್ತಿ ಜಾಗದಲ್ಲೂ ಉದ್ಯೋಗ ಜಾಗದಲ್ಲೂ ಕಲಹ ಬರ್ಬೋದು. ಜೊತೆಗೆ ಅಥವಾ ಪ್ರಯಾಣ ಮಾಡುವಾಗಲೂ ಅಪರಿಚಿತರಲ್ಲೂ ಕಲಹ ಬರ್ಬೋದಾಗಿದೆ. ಹಾಗಾಗಿ ಮಾತಿನ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ನಾನು ಆಗಲೇ ನಿಮಗೆ ಎಚ್ಚರ ಹೇಳಿದ್ದೇನೆ, ಸಾಡೆ ಸಾತಿ ಬಂದಾಗ ಈ ಕಲಹ, ವಾಗ್ವಾದ ಮತ್ತು ತಾಳ್ಮೆ ಕಳ್ಕೊಳ್ತದ್ದು ಪ್ರಸಂಗಗಳು ಹೆಚ್ಚಳಾಗ್ತವೆ. ಹಾಗಾಗಿ ಇಲ್ಲಿ ನೀವು ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಇವತ್ತು ನಿಮಗೆ ಆ ಚಂದ್ರನು ಸಹ ಇಲ್ಲಿ ವಿರುದ್ಧವಾಗಿರೋ ಕಾರಣ ಅಂಥ ಒಂದು ಘಟನೆಗಳು ಆಗ್ಬೋದು. ಇನ್ನು ಆರೋಗ್ಯದಲ್ಲಿ ಸಹ ಏರುಪೇರು ಬರ್ಬೋದು. ನಿಮ್ಮದೇ ತಪ್ಪಿನಿಂದ, ಅನು ಆಹಾರ ದೋಷದಿಂದನೋ, ನೀರಿನ ದೋಷದಿಂದನೋ ಅಥವಾ ಇನ್ನಿತರ ಯಾವುದೇ ನೆಗ್ಲಿಜೆನ್ಸಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಬರ್ಬೋದು. ಹಾಗಾಗಿ ಇದ್ದಂಥ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳುವ. ಯಾರಿಗೆ ಈ ಬಿ ಪಿ, ಶುಗರ್ ಅಥವಾ ಇನ್ನಿತರ ಸಮಸ್ಯೆಗಳಿದ್ದರೂ ಸೂಕ್ತವಾದ ನಿಮ್ಮ ಈ ಈ ಟ್ರೀಟ್ಮೆಂಟನ್ನು ಅಥವಾ ಮೆಡಿಸಿನ್ಗಳನ್ನ ಕಾಲ ಕಾಲಕ್ಕೆ ಸರಿಯಾಗಿ ತೆಗೆದುಕೊಳ್ಳುವಂಥದ್ದು ಹನ್ನೊಂದು ಹನ್ನೆರಡರಲ್ಲಿ. ಏನು ಹದಿಮೂರು ಹದಿನಾಲ್ಕು ಹದಿನೈದು ಸಾಮಾನ್ಯ ದಿನ ಕಂಡು ಬರುತ್ತೆ. ಹದಿಮೂರು ಹದಿನಾಲ್ಕು ಅಂದರೆ ಸ್ವಲ್ಪ ಖರ್ಚು ವೆಚ್ಚಗಳು ಹೆಚ್ಚಾಗುತ್ತೆ, ಆರ್ಥಿಕ ನಷ್ಟಗಳಾಗ್ಬೋದು, ಯಾರಿಂದಲೂ ನಿಮಗೆ ಮೋಸಗಳು, ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮ್ಮದೇ ನಿಮ್ಮದಲ್ಲದ ತಪ್ಪಿಗೆ ನೀವು ದಂಡ ತೆರುವಂಥ ಪ್ರಮೇಯ, ಅದು ಯಾರದೋ ಮಾಡೋ ತಪ್ಪಿಗೆ ನೀವು ದಂಡ ತೆರುವಂಥ ಪ್ರಮೇಯ ಇವೆಲ್ಲ ಆಗ್ಬೋದು. ಯಾಕಂದರೆ ಈ ಶನಿ ಶನಿಯ ಪ್ರಭಾವದಲ್ಲಿದ್ದಾಗ ಇಂಥ ಒಂದು ಘಟನೆಗಳಿಗೆ ಬೆಂಕಿಗೆ ತುಪ್ಪ ಸುರಿದಂಥ ಘಟನೆ ಅಂದರೆ ಯಾವಾಗ ಅಲ್ಲಿ ಶನಿ ಪ್ರಭಾವ ಇದ್ದಾಗ ಚಂದ್ರನು ಅಲ್ಲಿ ವಿರುದ್ಧವಾಗಿರ್ತಾನೋ ಅಥವಾ ಚಂದ್ರಗೆ ತಾತ್ಕಾಲಿಕವಾದ ಚಂದ್ರನ ಬಂದು ಬಲ ನಿವಾರಣೆ ಆಗುತ್ತೋ ಅಂತಹ ದಿನಗಳು ಸ್ವಲ್ಪ ಎಚ್ಚರಿಕೆ ಇರಬೇಕು. ಆಕಸ್ಮಿಕವಾಗಿ ನಷ್ಟ ಆಗುವಂಥದ್ದು, ಅದು ಯಾವುದೇ ವಿವಾದಕ್ಕೆ ಸಿಲುಕೊಂಡು ಆರ್ಥಿಕವಾದ ಅಪರಾಧಗಳಿಗೆ ಸಿಲುಕೊಳ್ಳುವಂಥದ್ದು, ಅಥವಾ ಇನ್ನಿತರರ ವಂಚನೆಗೆ ಮೋಸಲೆಗೆ ನೀವು ಗುರಿಯಾಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ. ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಪರವಾಗಿಲ್ಲ, ಉತ್ತಮವಾಗಿ ಕರ್ಮಸ್ಥಾನದ ಚಂದ್ರನು ಲಾಭವನ್ನು ಜಯವನ್ನು ಸುಖವನ್ನು ಕೊಂಡಿದ್ದಾನೆ. ಹದಿನಾರು ಹದಿನೇಳರಲ್ಲಿ ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗ್ತವೆ, ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿದೆ, ವ್ಯಾಪಾರಿಗಳಿಗೆ ಪ್ರಗತಿ, ಜೊತೆಗೆ ವಿಶೇಷವಾಗಿ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಏನೋ ಪ್ರಯತ್ನಗಳನ್ನು ಮಾಡಿದರೆ ಆ ಪ್ರಯತ್ನದಲ್ಲಿ ಸಫಲತೆ ಬರುತ್ತೆ. ಅಂದುಕೊಂಡಂತೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಅಚ್ಚುಕಟ್ಟಾಗಿ ಬೇಗನೆ ಆಗುತ್ತವೆ. ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭ ಸ್ಥಾನದಲ್ಲಿರುವಂಥ ಚಂದ್ರನು ಅನೇಕ ರೀತಿಯ ಶುಭ ಲಾಭಗಳನ್ನು, ಆಕಸ್ಮಿಕ ಧನ ಲಾಭವನ್ನು ಅಂದುಕೊಂಡಂತೆ ನಿಮ್ಮ ಎಲ್ಲ ವ್ಯಾಪಾರ ಉದ್ಯೋಗಗಳಿಗೆ ಮುನ್ನಡೆಯನ್ನು, ಜೊತೆಗೆ ಹೊಸದರ ಆರಂಭಕ್ಕೆ ಕೆಲವು ಅವಕಾಶಗಳು, ಅಥವಾ ಮಿತ್ರರಿಂದ ಬಂಧುಗಳಿಂದ ನಿಮಗೆ ಸಹಾಯ, ಅಥವಾ ತಾಯಿಯ ಕುಟುಂಬದ ಕಡೆಯಿಂದ, ತಾಯಿಯ ಒಂದು ಕಡೆಯಿಂದ ಇನ್ನು ಸೋದರ ಮಾವರು ಇತ್ಯಾದಿ ಮುಂತಾದವುಗಳಿಂದ ನಿಮಗೆ ಏನಾದರೂ ಶುಭ ವಾರ್ತೆಗಳು, ಅಥವಾ ತಾಯಿ ಕುಟುಂಬದ ನಿಮಗೆ ಸಿಗಬೇಕಾದ ಆಸ್ತಿ ಇತ್ಯಾದಿಗಳೆಲ್ಲ ಸಿಗುವಂಥ ವಿಚಾರ ಇರ್ಬೋದು. ಇವೆಲ್ಲವೂ ನಿಮಗೆ ಶುಭ ಘಟನೆಗಳು ಹದಿನೆಂಟು ಹತ್ತೊಂಬತ್ತರಾಗುತ್ತವೆ. ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಇತ್ಯಾದಿಗಳು ಸಹ ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಈ ನಾಲ್ಕು ದಿನಗಳು ನಿಮಗೆ ಸರ್ಕಾರ ಸಂಬಂಧ ಕೆಲಸ, ರಾಜಕೀಯ ಸಂಬಂಧ ಕೆಲಸ ಕಾರ್ಯಗಳು ಬಹಳ ಮುನ್ನಡೆ ಸಿಗುವಂಥ ಅದೃಷ್ಟದ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇಪ್ಪತ್ತು ಇಪ್ಪತ್ತೊಂದು ಅಷ್ಟೇನು ಉತ್ತಮವಿಲ್ಲ. ಇಪ್ಪತ್ತು ಇಪ್ಪತ್ತೊಂದು ಮತ್ತೊಮ್ಮೆ ಕಲಹ ಮತ್ತು ವಾಗ್ವಾದದ ಸಾಧ್ಯತೆ ಇರುತ್ತೆ. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು. ಯಾವುದೇ ರೀತಿಯ ಬೇಸರದ ಘಟನೆಗಳು ಅಥವಾ ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ನಿಮ್ಮದೇ ಬಂಧುಗಳು ಅಥವಾ ಆಪ್ತರಿಗೆ ಏನಾದರೂ ಅಪಾಯಗಳು ಸಂಭವಿಸುವಂತಹ ಸಾಧ್ಯತೆ ಬರ್ತದೆ. ಹಾಗಾಗಿ ಇವೆಲ್ಲ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಜೊತೆಗೆ ಯಾವುದೇ ರೀತಿಯ ಅತಿರೇಕದ ವರ್ತನೆಗಳಿಗೆ, ಅತಿರೇಕದ ಮಾತುಗಳಿಗೆಲ್ಲ ಹೋಗುವಂಥದ್ದು ಅಷ್ಟು ಒಳ್ಳೆಯದಲ್ಲ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮೂರು ದಿನಗಳು ಉತ್ತಮ ಫಲ ಇದೆ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂತಹ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು, ಜಯವನ್ನು ಕೊಂಡಿದ್ದಾನೆ. ಮೀನರಾಶಿಯಲ್ಲಿರ್ತಕ್ಕಂತಹ ಚಂದ್ರನ ಬೆಂಬಲದಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ಅಂದುಕೊಂಡಂತೆ ಕೆಲಸ ಕಾರ್ಯ ಆಗುತ್ತೆ, ಅಥವಾ ಬಂಧುಗಳ ಸಹಾಯ, ಮಿತ್ರರ ಸಹಾಯ ಎಲ್ಲ ಸಿಗುತ್ತೆ. ಅಥವಾ ಹಿಂದೆ ನಿಮಗಿಂದ ಅಂತರ ಕಾಯ್ಕೊಂಡವರು, ದೂರ ಹೋದವರು ಮತ್ತು ಈಗ ಯಾವುದೇ ಕಾರಣದಿಂದ ನಿಮಗೆ ಮೈತ್ರಿಯನ್ನು ಸಾಧಿಸುವಂಥದ್ದು, ಮತ್ತು ಅವರಿಂದ ನಿಮಗೆ ಸಹಾಯಗಳು ಆಗುವಂಥದ್ದು.
ಜೊತೆಗೆ ದೀರ್ಘಕಾಲದಿಂದ ನಿಮಗೆ ಪೆಂಡಿಂಗ್ ಇದ್ದ ಯಾವುದೇ ರೀತಿಯ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಇವೆಲ್ಲ ಅದರ ಒಂದು ಫಲಿತಾಂಶ ಅಥವಾ ಅದರ ಒಂದು ನಿಮಗೆ ರೆಕಾರ್ಡು ಡಾಕ್ಯುಮೆಂಟ್ ಈಗ ಕೈಗೆ ಸೇರುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಲ್ಲಿ ಆಗುತ್ತೆ. ಇಪ್ಪತ್ತೈದು, ಇಪ್ಪತ್ತಾರು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೈದು, ಇಪ್ಪತ್ತಾರರಲ್ಲಿ ಹಣಕಾಸಿನ ನಷ್ಟ ಆಗುತ್ತೆ. ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಆಗ್ಬೋದು. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗದೇ ಇರುವಂಥದ್ದು, ಪದೇ ಪದೇ ವಿಘ್ನಗಳು, ವಿಳಂಬಗಳು ಆಗುವಂಥದ್ದು, ಮಾತಿನ ಚಕಮಕಿ ಮನೆಯಲ್ಲೂ ಉದ್ಯೋಗ ಜಾಗದಲ್ಲೂ ಬರ್ಬೋದು. ಹಾಗಾಗಿ ಇಪ್ಪತ್ತೈದು, ಇಪ್ಪತ್ತಾರು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತೆ ಉತ್ತಮ ಫಲಗಳ ನಿರೀಕ್ಷೆ ಇರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಬಂಧುಗಳಲ್ಲಿ ಬಾಂಧವ್ಯ ಚೆನ್ನಾಗಿರುವಂಥದ್ದು, ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ, ಸಾಂಸಾರಿಕವಾದ ಜಯ ಆಗುವಂಥದ್ದು, ಶುಭ ಕಾರ್ಯಗಳು ನಿಗದಿ ಆಗ್ಬೋದು. ಅಥವಾ ಮನೆಯ ಭೂಮಿ ಅಥವಾ ವಾಹನ ಕೊಳ್ಳುವಂಥ ಕೆಲವು ಅವಕಾಶಗಳು ಕೆಲವೊಬ್ಬರಿಗೆ ಒದಗಿ ಬರ್ಬೋದಾಗಿದೆ ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ. ಇಪ್ಪತ್ತೊಂಬತ್ತು, ಮೂವತ್ತು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ ಮತ್ತೊಮ್ಮೆ ಅಲ್ಲಿ ಏರುಪೇರಿನ ಘಟನೆ, ಕೌಟುಂಬಿಕವಾದ ಸಮಸ್ಯೆ, ಗಂಡ ಹೆಂಡತಿ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಅಥವಾ ಇನ್ನಿತರ ಸದಸ್ಯರ ಮಧ್ಯೆ ವಾಗ್ವಾದ ಆಗುವುದಾಗಲಿ, ಕಚೇರಿಯಲ್ಲಿ ಮೇಲಾಧಿಕಾರಿಗಳಿಂದ ಕಿರುಕುಳ ಅಥವಾ ಸಹೋದ್ಯೋಗಿಗಳ ಜೊತೆ ಭಿನ್ನ ಅಭಿಪ್ರಾಯ ಅಥವಾ ನಿಮ್ಮ ವಿರುದ್ಧ ಕಂಪ್ಲೇಂಟ್ಗಳು ಬರೋದು, ಇವೆಲ್ಲ ಆಗ್ಬೋದು ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ. ಇನ್ನು ಕೊನೆಯ ದಿನ ಮೂವತ್ತೊಂದೂ ಅಷ್ಟೇ ಸಾಮಾನ್ಯ ದಿನವಾಗಿ ಕಂಡುಬಂದಿದೆ. ಅಲ್ಲಿ ಏನು ಹೆಚ್ಚಿನ ಏನು ಬದಲಾವಣೆಗಳು ಬರುವುದಿಲ್ಲ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಹೆಚ್ಚಿನ ಒಂದು ಚಂದ್ರನ ಬೆಂಬಲ ಇರುವಂಥ ಹಲವಾರು ದಿನಗಳು ಬಂದಿವೆ. ಆಗಲೇ ಹೇಳಿದಂಥ ಡೇಟ್ಗಳು ಬರುವಂಥ ಚಂದ್ರನ ಬೆಂಬಲ ಇರುವಂಥ ಸುಮಾರು ಹದಿನಾಲ್ಕು ದಿನಗಳು ನಿಮಗೆ ಬಂದಿವೆ. ಅಂತ ಆ ಚಂದ್ರನ ಬೆಂಬಲ ದಿನಗಳನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಚಂದ್ರನ ಬೆಂಬಲ ಕೊರತೆ ಇರುವ ದಿನಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಕೆಲವೊಂದು ದಿನಗಳಲ್ಲಿ ಆರೋಗ್ಯದ ಬಗ್ಗೆ ಹೇಳಿದ್ದೇನೆ, ಕೆಲವೊಂದು ದಿನಗಳಲ್ಲಿ ಹಣಕಾಸಿನ ಬಗ್ಗೆ, ಅವೆಲ್ಲ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೋಬೇಕು. ಇನ್ನು ಆಶಾದಾಯಕ ವಿಚಾರ ಅಂದರೆ ಈ ತಿಂಗಳಲ್ಲಿ ನಿಮಗೆ ಬೇರೆ ತಿಂಗಳುಗಳಿಂದ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಗ್ರಹಗಳ ಬೆಂಬಲಕ್ಕೆ ಬಂದಿವೆ. ವಿಶೇಷವಾಗಿ ರವಿ ಅನುಗ್ರಹ, ಶುಕ್ರ ಅನುಗ್ರಹ, ಬುಧ ಅನುಗ್ರಹ ಮಧ್ಯೆ ಮಧ್ಯೆ ನಿಮಗೆ ಸ್ವಲ್ಪ ರಿಲೀಫನ್ನು ಕೊಡ್ತಾ ಇರೋ ಕಾರಣ ಇವೆಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ತಿಂಗಳಲ್ಲಿ ನೀವು ಪೂರ್ತಿ ನಿರಂತರವಾಗಿ ಬಳಸುವಂಥ ಬಣ್ಣ ಅಂದರೆ ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳು ಪೂರ್ತಿ ಬಳಸಿಕೊಳ್ಳೋದು. ಸಂಖ್ಯೆ ಆರು, ನಂಬರ್ ಸಿಕ್ಸ್ ಮತ್ತು ವೈಟ್ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಸೂರ್ಯನ ಒಂದು ಸಂಕೇತವಾಗಿ ಬರುವಂಥ ಆರೆಂಜ್ ಅಥವಾ ಕೇಸರಿ ಬಣ್ಣ ನಿಮಗೆ ಹದಿನಾಲ್ಕರಿಂದ ಸೂರ್ಯನ ಬೆಂಬಲ ಬರುತ್ತೆ. ತಿಂಗಳ ಹದಿನಾಲ್ಕರಿಂದ ತಿಂಗಳ ಕೊನೆವರೆಗೂ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದು, ನಂಬರ್ ಒನ್ನನ್ನು ಹದಿನಾಲ್ಕರಿಂದ ಬಳಸ್ಕೊಳ್ಬೋದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ಬುಧನ ಅನುಗ್ರಹ ಆರರಿಂದ ಬರುತ್ತೆ. ಈ ಮೇ ಆರರಿಂದ ಇಪ್ಪತ್ತೆರಡರ ಅವಧಿಯಲ್ಲಿ ಬುಧನ ಅನುಗ್ರಹ ಇರುತ್ತೆ. ಹಾಗಾಗಿ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು, ನಂಬರ್ ಫೈವನ್ನು ನೀವು ಆರರಿಂದ ಇಪ್ಪತ್ತೆರಡರ ಅವಧಿಯಲ್ಲಿ ಬಳಸಿಕೊಳ್ಳುವಂಥದ್ದು. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ ಪ್ರತ್ಯೇಕವಾಗಿ. ಅಂಥ ಹದಿನಾಲ್ಕು ಡೇಟ್ಗಳಲ್ಲಿ ನೀವು ವಿಶೇಷವಾಗಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಆ ಡೇಟ್ಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ವಿಶೇಷವಾಗಿ ಈ ಮೂರು ಪ್ಲಸ್ ಒಂದು ಅಂದರೆ ನಾಲ್ಕು ಗ್ರಹಗಳ ಬೆಂಬಲ ನಿಮಗೆ ಮಧ್ಯೆ ಮಧ್ಯೆ ನಿಮಗೆ ರಿಲೀಫನ್ನು, ಪರಿಹಾರವನ್ನು ಕೊಡ್ತಾ ಇರುತ್ತೆ. ಹಾಗೆ ಇದನ್ನು ಒಂದು ಗಮನದಲ್ಲಿಟ್ಟುಕೊಂಡು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ವಿರುದ್ಧವಾದ ಗ್ರಹ ಹೇಳಿ ಆಗಲೇ ಹೇಳಿದಂತೆ ನಿಮಗೆ ರವಿ, ಮಂಗಳ, ಗುರು, ಶನಿ ಮತ್ತು ರಾಹು, ಕೇತುಗಳೆಂಬಂಥ ಪಂಚಗ್ರಹಗಳು ವಿರುದ್ಧವಾಗಿದ್ದಾವೆ. ಆ ಒಂದು ದೋಷ ನಿವಾರಣೆಗಾಗಿ ನೀವು ಯಾವುದು ಮಾಡಿದರೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಶ್ರೇಷ್ಠವಾಗಿರುತ್ತೆ. ಗಣೇಶನ ಭಕ್ತಿ ಅಥವಾ ಹನುಮಾನ್ ಭಕ್ತಿ ಮಾಡೋದು, ಸುಬ್ರಹ್ಮಣ್ಯ ಸ್ವಾಮಿ, ದುರ್ಗಾ ದೇವತೆ ಅಮ್ಮನವರ ಭಕ್ತಿ ಮಾಡೋದು, ನಿಮ್ಮ ಕುಲ ದೇವನೋ ಇಷ್ಟ ದೇವನೋ ಅದನ್ನು ಭಕ್ತಿ ಮಾಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಈ ದೇವಾಲಯಗಳಲ್ಲಿ ಶನಿವಾರದ ದಾನ ಧರ್ಮಗಳನ್ನು ಮಾಡೋದಾಗಲಿ, ಅದು ದೇವಾಲಯ ದೀಪದ ಒಂದು ದೀಪಾರಾಧನೆಗೆ ಎಣ್ಣೆಯನ್ನು ಕೊಡೋದಾಗಲಿ, ಅನಾಥಾಶ್ರಮ, ವೃದ್ಧಾಶ್ರಮ, ಸೇವಾಶ್ರಮಗಳಿಗೆ ದಾನ ಕೊಡೋದು, ಗೋಗಳಿಗೆ ಗೋಗ್ರಾಸ ಅಥವಾ ಕಾಗೆಗಳಿಗೆ ಅನ್ನ ಇಕ್ಕುವಂಥ ವಾಯಸದ ಅನುದಾನಗಳನ್ನು ಮಾಡುವಂಥದ್ದು. ಈ ರೀತಿ ಧರ್ಮ ಕಾರ್ಯ ಅಥವಾ ಇನ್ನಿತರ ಯಾವುದೇ ರೀತಿಯ ದಾನದ ಕಾರ್ಯಗಳನ್ನು ಮಾಡ್ತಾ ಬನ್ನಿ. ಭಕ್ತಿ ಮಾರ್ಗ, ಹನುಮಾನ್ ಚಾಲೀಸ ಪಠನೆ ಮಾಡೋದು, ಪ್ರತಿನಿತ್ಯ ಹನುಮಾನ್ ಸ್ಮರಣೆ ಮಾಡುವಂಥದ್ದು, ಅಥವಾ ಓಂ ಹಂ ಹನುಮತೆ ಎನ್ನುವ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್, ಈ ರೀತಿ ಅನೇಕ ಮೂಲ ಮಂತ್ರಗಳಿರುತ್ತೆ, ಅದನ್ನು ಪಠನೆ ಮಾಡೋದಾಗಲಿ. ಅದೇ ರೀತಿ ಅರಳಿ ಮರದ ಪ್ರದಕ್ಷಿಣೆ ಪ್ರತಿನಿತ್ಯ ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ಮಾಡ್ಬೋದು, ಅಥವಾ ಶನಿವಾರದಂದು ಅಷ್ಟೇ ನೀವು ಅರಳಿ ಮರದ ಪ್ರದಕ್ಷಿಣೆಯನ್ನು ಪ್ರಾತಃ ಕಾಲದಲ್ಲಿ ಮಾಡಿದರೆ ಬಹಳ ಒಳ್ಳೆಯದು. ಅಲ್ಲಿ ಮೂಲತಃ ಬ್ರಹ್ಮರೂಪಾಯ ಮಧ್ಯತಃ ವಿಷ್ಣು ರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷ ರಾಜಾಯತೆ ನಮಃ ಮುಂತಾದ ಸರಳವಾದ ಮಂತ್ರಗಳನ್ನು ಅಥವಾ ನವಗ್ರಹಗಳ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡಿ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಶನಿ ಮಹಾತ್ಮರ ಅಷ್ಟೋತ್ತರ ಇತ್ಯಾದಿಗಳನ್ನು ಪಠನೆ ಮಾಡ್ಕೋಬೋದಾಗಿದೆ. ಹಾಗಾಗಿ ಎಲ್ಲ ಮೀನರಾಶಿಯವರಿಗೆ ಈ ಮೇ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭ ಸಿದ್ಧಾಗಲೇ ಬಂದಂತಹ ಒಂದು ಗ್ರಹಗಳ ಬೆಂಬಲದ ಸದವಕಾಶ ಸದುಪಯೋಗಪಡಿಸಿಕೊಳ್ಳಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.